ನಿತೇಶ್ ಅವ್ರದ್ದು ರಜೆ ಕೂಡ ಮುಗೀತು. ಇವಾಗ ಡ್ಯೂಟಿಗೆ ಹೊರಡೋ ದಿನ ಬಂದೇ ಬಿಡ್ತು. ಸೊ ಇದು ಬೆಳಗ್ಗೆ ಬೇಗನೆ ಎದ್ದು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಳ್ತಾಯಿದ್ರು. ನಾನು ಚಟ್ನಿ ಪುಡಿ ಮತ್ತು ಪುಳಿಯೋಗರೆ ಪುಡಿ ಎಲ್ಲ ಮಾಡಿಕೊಟ್ಟಿದ್ದೆ. ಸೊ ಅವ್ರಿಗೆ ಇದು ಯೂನಿಫಾರ್ಮ್ ಕೂಡ ಹೊಲ್ಸ್ಕೊಂಡು ಬಂದಿದ್ದರು ಒಂದು ಎರಡು ಜೊತೆ ಹೊಸದಾಗಿ. ಅದು ಕೂಡ ಅವರೇ ಎಲ್ಲ ಅಡ್ಜಸ್ಟ್ ಮಾಡಿ ಇಟ್ಕೊಳ್ತಾಯಿದ್ರು. ಅಲ್ಲಿ ಯೂಸ್ ಮಾಡೋದಕ್ಕೆ ಸೋಪು, ಪೇಸ್ಟು, ಬ್ರಷ್ಷು ಅದು ಕೂಡ ಎಲ್ಲ ತಂದಿಟ್ಕೊಂಡಿದ್ರು. ನೈಟೇ ಈಗೆಲ್ಲ ಪ್ಯಾಕ್ ಮಾಡ್ಕೊಳ್ತಾಯಿದ್ದಾರೆ. ಇವಾಗ ಅವ್ರದ್ದು ಫ್ಲೈಟ್ ಬಂದು 10:45 ಇದ್ದಿದ್ದು. ಸೊ ನಾವು ಬ್ಯಾಂಗ್ಳೂರು ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗ್ತಾಯಿದ್ವಿ. ಅವ್ರದ್ದು ಫ್ಲೈಟ್ ಅಲ್ಲೇ ಇದ್ದಿದ್ದು. ಟರ್ಮಿನಲ್ 2ನಲ್ಲಿ ಹೊಸದಾಗಿ ಮಾಡಿದಾರಲ್ಲ ಏರ್ಪೋರ್ಟು, ಅಲ್ಲಿ ಅವ್ರದ್ದು ಫ್ಲೈಟ್ ಇದ್ದಿದ್ದು. ಸರಿ ಅಂದ್ಬಿಟ್ಟು ನಾನು, ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ನಮ್ಮ ಯಜಮಾನ್ರೆಲ್ಲ ಕಾರಲ್ಲಿ ಹೋಗ್ತಾಯಿದ್ದೀವಿ. ಬಂದೇ ಬಿಡ್ತು. ಸೊ ನಮ್ಮ ಮನೆಯಿಂದ ಅಲ್ಲಿ 1 ಅವರ್ ಆಗುತ್ತೆ ರೀಚ್ ಆಗೋದಕ್ಕೆ. ಸ್ವಲ್ಪ ಬೇಗನೆ ಹೋದ್ವಿ, ಯಾಕಂದರೆ ಅವ್ರು 8 ಓ ಕ್ಲಾಕ್ ಒಳಗಡೆ ಅಲ್ಲಿರಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನನಗೆ ತುಂಬಾ ಬೇಜಾರಾಗ್ತಿತ್ತು ಅವರು ಮತ್ತೆ ರಿಟರ್ನ್ ವಾಪಸ್ ಹೋಗ್ತಾ ಇರೋದು ಮಿಲ್ಟ್ರಿಗೆ. ಸೊ ಏನೂ ಮಾಡೋಕ್ಕಾಗಲ್ಲ, ರಜೆ ಮುಗಿದ ಮೇಲೆ ಹೋಗಲೇಬೇಕು, ಡ್ಯೂಟಿಗೆ ಜಾಯ್ನ್ ಆಗಲೇಬೇಕು. ನೋಡಿ, ಲಗೇಜ್ ಎಲ್ಲ ಇಳಿಸ್ತಾ ಇದ್ದಾರೆ. ತುಂಬಾ ವೆಯ್ಟ್ ಇತ್ತು. ಅದಕ್ಕೆ ನಮ್ಮ ಅತ್ತೆ ಹೇಳ್ತಾರೆ, ಯಾಕೆ ಇಷ್ಟೊಂದು ವೆಯ್ಟ್ ಇದೆಯಲ್ಲ, ತುಂಬ ಲಗೇಜ್ ಜಾಸ್ತಿ ಆದರೆ ಅಲ್ಲಿ ಎಕ್ಸ್ಟ್ರಾ ಫೈನ್ ಹಾಕಲ್ವಾ ಅಂತ ಕೇಳ್ತಿದ್ರು. ಹೌದು ಹಾಕ್ತಾರೆ ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು. ಸೊ ಅದಕ್ಕೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಏನಾದರೂ ಜಾಸ್ತಿ ಏನಾದ್ರು ಲಗೇಜ್ ಇತ್ತು ಅಂದರೆ ಅದನ್ನ ತೆಗೆದು ಕ್ಯಾರಿ ಬ್ಯಾಗ್ ಹಾಕ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ನೋಡಿ, ನಮ್ಮ ಅತ್ತೆ ಅಮೌಂಟ್ ಕೊಡ್ತಿದ್ದಾರೆ ನಮ್ಮ ಹಸ್ಬೆಂಡ್ಗೆ ಖರ್ಚಿಗಿರಲಿ ಅಂತ. ಸೊ ಇದೇ ಏರ್ಪೋರ್ಟು ಅವ್ರದ್ದು, ಇಲ್ಲೇ ಫ್ಲೈಟ್ ಕೂಡ ಇದ್ದಿತ್ತು. ನೋಡಿ, ಲಗೇಜ್ ಎಲ್ಲ ಇದು ತೊಗೊಂಡು ಹೋಗ್ತಾ ಇದ್ದಾರೆ. ಇವಾಗ ಒಳಗಡೆ ಎಂಟ್ರಿ ಆಗ್ತಿದ್ದಾರೆ. ಈ ಸಲ ಏರ್ಪೋರ್ಟಲ್ಲಿ ಜಾಸ್ತಿ ಜನ ಇರಲಿಲ್ಲ, ತುಂಬ ಟೈಟ್ ಸೆಕ್ಯೂರಿಟಿ ಇತ್ತು. ಯಾರನ್ನೂ ಕೂಡ ಅಲ್ಲಿ ಎಲ್ಲಿ ನಿಮಗೆ ಪರ್ಪಲ್ ಬ್ಯಾಂಡ್ ಕಾಣಿಸ್ತಿದೆಯಲ್ಲ, ಅದರಿಂದ ಒಳಗಡೆ ಪ್ಯಾಸೆಂಜರ್ ಬಿಟ್ಟು ಬೇರೆ ಯಾರನ್ನೂ ಅಲೋ ಮಾಡ್ತಾ ಇರಲಿಲ್ಲ. ನಮ್ಮ ಪೂರ್ವಿ ಕೂಡ ತುಂಬಾ ಬೇಜಾರು ಮಾಡಿಕೊಂಡು ಅಪ್ಪ ಅಪ್ಪ ಅಂತ ಅಳ್ತಾ ಇದ್ಲು. ನಾನು ಸಮಾಧಾನ ಮಾಡಿಕೊಂಡು ಅವಳನ್ನ ವಾಪಸ್ಸು ಕರ್ಕೊಂಡು ಬಂದೆ. ಜಾಸ್ತಿ ಹೊತ್ತಲ್ಲಿ ಕಾರ್ ಕೂಡ ಪಾರ್ಕಿಂಗ್ ಮಾಡೋಕ್ಕೆ ಬಿಡಲಿಲ್ಲ. 90 ಸೆಕೆಂಡ್ ಮೇಲೆ ನಾವು ಅಲ್ಲಿ ಇರೋ ಹಾಗಿಲ್ಲ. ಕಾರ್ ಪಾರ್ಕ್ ಮಾಡಿಕೊಂಡು ಒಂದು ಕಡೆ ನಮ್ಮ ಮಾವ ಬೇರೆ ಬೇಗ ಬನ್ನಿ ಅಂತ ಕರೀತಾಯಿದ್ರು, ಒಂದು ಕಡೆ ನಮ್ಮ ಹಸ್ಬೆಂಡ್ ಬಾಯ್ ಮಾಡ್ತಾನೆ ಇದ್ದರು. ಜಾಸ್ತಿ ಅವ್ರನ್ನ ಈ ಸರಿ ಇನ್ನು ಒಳಗಡೆ ಎಂಟ್ರಿ ಆಗೋವರೆಗೂ ನಾವು ನೋಡೋಕ್ಕೆ ಆಗಲಿಲ್ಲ. ಸರಿ ಅಂದ್ಬಿಟ್ಟು ಕಾರೊಳಗೆ ಬಂದು ಕೂತ್ಕೊಂಡ್ವಿ. ಇನ್ ಕೇಸ್ ನಾವೇನಾದ್ರು ಅಲ್ಲಿ ನಿಂತ್ಕೊಳ್ಬೇಕು ಅಂದರೆ ಕಾರ್ನ ಪಾರ್ಕಿಂಗ್ ಮಾಡಿ ಕೆಳಗಡೆ ಪಾರ್ಕಿಂಗಲ್ಲಿ ಮಾಡಿ ಆಮೇಲೆ ನಾವು ಮೇಲೆ ಬಂದಬೇಕಾಗಿತ್ತು. ಇನ್ನೂ ಲೇಟ್ ಆಗುತ್ತೆ, ಅವ್ರಿಗೂ ಕೂಡ ಒಳಗಡೆ ಲಗೇಜ್ ಬ್ಯಾಗ್ ಚೆಕಿಂಗ್ ಎಲ್ಲ ಇರುತ್ತಲ್ವ. ಸೊ ಅದಕ್ಕೋಸ್ಕರ ಅವರು ಜಾಸ್ತಿ ಹೊತ್ತು ಇರಲಿಲ್ಲ, ಅವರು ಟಿಕೆಟ್ ಎಲ್ಲ ತೋರಿಸ್ಕೊಂಡು ಒಳಗಡೆ ಹೋದರು. ಸೊ ಇವಾಗ ವಾಪಸ್ ರಿಟರ್ನ್ ಮನೆಗೆ ಬರ್ತಾಯಿದ್ದೀವಿ. ನನಗೆ ತುಂಬಾ ಬೇಜಾರಾಯಿತು. ನಾನು ಈ ಸರಿ ಅಳೋಕ್ಕೂ ಹೋಗಿಲ್ಲ, ಯಾಕಂದರೆ ನಾನೇನಾರು ಅತ್ತರೆ ಅವ್ರಿಗೂ ಬೇಜಾರಾಗುತ್ತೆ. ಸೊ ಪೂರ್ವಿನೂ ಅಳ್ತಾಳೆ. ಸೊ ಅವ್ರನ್ನ ನಮ್ಮ ಅತ್ತೆ ಮಾವ ಕೂಡ ಎಲ್ಲ ಫೀಲ್ ಮಾಡ್ಕೊತಾರೆ. ಅದಕ್ಕೋಸ್ಕರ ಈ ಸರಿ ನಗ್ನಗ್ತಾನೆ ಕಳಿಸ್ಕೊಟ್ಟೆ. ಸೊ ವಾರೆಲ್ಲ ಶುರು ಆಗಿತ್ತು, ವಾರ ವಿರಾಮ ಆಗಿದೆ. ಸೊ ಅದೊಂದು ಸ್ವಲ್ಪ ಸಮಾಧಾನ ಆಯಿತು. ಅವರು ಸೇಫಾಗಿ ಹೋಗಿ ಸೇಫಾಗಿ ಮತ್ತೆ ಬೆಂಗಳೂರಿಗೆ ಬರಲಿ ಅಂತ ಹಾರೈಸೋಣ.